Welcome to all in one channel. ಈಗ ನಾವು ಇವತ್ತು ಮಾವಿನಕಾಯಿಯ ಉಪ್ಪಿನಕಾಯಿ ಮಾಡೋ ವಿಧಾನನ ನೋಡೋಣ. ಯಾವ ರೀತಿ ಅಂದರೆ, ಮಾವಿನಕಾಯಿಗಳನ್ನು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಅದರ ಒಳಗಡೆ ಇರುವಂಥ ಗೊಪ್ಪನ ಬೇರ್ಪಡಿಸ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ದೊಡ್ಡ ಪೀಸ್ಗಳನ್ನ ಮಾಡಿಕೊಂಡು ಅದಕ್ಕೆ ಏನೇನು ಮಸಾಲೆಗಳು ಬೇಕು ಅಂದರೆ ಅಚ್ಚ ಖಾರದ ಪುಡಿ, ಬೆಲ್ಲ, ಉಪ್ಪು, ಎಣ್ಣೆ ಹಾಗೂ ಹಿಂಗು. ಈ ಹಿಂಗನ್ನು ಹಾಕೋದ್ರಿಂದ ಮಸಾಲ ಹಾಕ್ ಏನಾಗುತ್ತೆ, ಉಪ್ಪಿನಕಾಯಿ ಕೆಡೋದಿಲ್ಲ. ಅದೇ ರೀತಿ ನಾವು ಎಣ್ಣೆನ ಕಾಯಿಸಿ ಹಾಕಬಾರ್ದು. ಏನು ಮಾಡಬೇಕಂದ್ರೆ ಹಸಿಯಾಗಿ ಎಣ್ಣೆಯನ್ನು ಹಾಕಬೇಕು. ಇನ್ನು ಇದಕ್ಕೆ ಇನ್ನು ಮೇನ್ ಇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಸಾಸಿವೆ. ನಾವು ಒಗ್ಗರಣೆಗಳಿಗೆಲ್ಲ ಬಳಸ್ತೀವಲ್ಲ ಸಾಸಿವೆನ ಹಸಿರಾಗಿಯೇ ತರಿತರಿಯಾಗಿ ರುಬ್ಕೊಂಡು ಇಟ್ಕೊಂಡಿರಬೇಕು. ಈಗ ನಾವು ಯಾವ ರೀತಿ ಮಾಡೋದಂತ ನೋಡೋಣ. ನಾವು ಚಿಕ್ಕದಾಗಿ ಹೆರ್ಚಿಟ್ಕೊಂಡಂಥ ಮಾವಿನಕಾಯಿ ಹೋಳುಗಳಿಗೆ ಉಪ್ಪು, ನಾನು ಐವತ್ತು ನಿಂಬೆ ಸಾರಿ ಐವತ್ತು ಮಾವಿನಕಾಯಿಗಳನ್ನ ಏನು ಮಾಡೀನಿ, ಹೆರ್ಚಿದ್ದೀನಿ. ಅದಕ್ಕೆ ಒಂದು ಕೆ ಜಿ ದಮ್ ಉಪ್ಪು, ಸಣ್ಣ ಉಪ್ಪನ್ನು ಹಾಕಬಾರ್ದು, ಹರಳು ಹರಳಾಗಿರುವಂಥ ಉಪ್ಪನ್ನೇ ಬಳಸಬೇಕು. ಇದರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ, ಹಾಗೆ ವಾಸನೆ ಕೂಡ ಬರೋದಿಲ್ಲ. ಎಷ್ಟೇ ವರ್ಷಗಳ ಕಾಲ ಕೂಡ ನೀವು ಇಟ್ಟು ಉಪಯೋಗಿಸ್ಕೋಬೋದು. ಈಗ ಉಪ್ಪು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸಬೇಕು. ಈಗ ಏನು ಮಾಡ್ತಾಯಿದ್ದೀವಿ, ರುಬ್ಬಿಕೊಂಡಿರುವಂಥ ಸಾಸಿವೆ ಪುಡಿಯನ್ನು ಹಾಕಿ ಕಲಿಸ್ತಾ ಇದ್ದೀವಿ. ನಾವು ಉಪ್ಪನ್ನು ಅಷ್ಟು ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕಿರೋದು. ಖಾರನೂ ಅಷ್ಟೇ, ಒಮ್ಮೆಲೇ ಎಲ್ಲನೂ ಹಾಕಬೇಡ್ರಿ, ಸ್ವಲ್ಪ ಹಾಕಿ ಕಲರ್ದು ಹಾಗೆ ಖಾರ ಇರುವಂಥದ್ದನ್ನು ಕೂಡ ಸ್ವಲ್ಪ ನಾನಿಲ್ಲಿ ಬಳಸಿದ್ದೀನಿ. ಉಪ್ಪು ಮತ್ತು ಸಾಸಿವೆ, ಸ್ವಲ್ಪ ಕಲರ್ ಇರುವಂಥ ಅಚ್ಚ ಖಾರದ ಪುಡಿಯನ್ನು ಹಾಕಿ, ಈಗ ಖಾರ ಇರುವಂಥ ಗುಂಟೂರು ಮೆಣಸಿನ್ಕಾಯಿ ಖಾರನ ವಂಗಿ ಪುಡಿ, ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಕಲರನ್ನು ಅದನ್ನು ಹೇಗೆ ನಾವು ಕಲಿಸ್ತೀವಿ ಅದನ್ನು ನೋಡಿಕೊಂಡು ನಾವೇನು ಮಾಡಬೇಕಿಲ್ಲಿ, ಮತ್ತು ಉಪ್ಪು ಮತ್ತು ಖಾರನ ಹಾಕ್ಕೊಂಡು ಕಲಿಸ್ಬೇಕು. ಈಗಿಷ್ಟ ಆದಮೇಲೆ ಇದನ್ನು ನಾವು ಕಲಸೋಣ. ಇದನ್ನು ಹಿಂಗೆ ಹಾಕೋದ್ರಿಂದ ಒಳ್ಳೆಯ ಘಮ ಬರ್ತೈತಿ. ಅದೇ ರೀತಿ ಏನಾಕತಿ, ಬಾಯಲ್ಲಿ ರುಚಿ ಕೂಡ ಇರ್ತೈತಿ. ಹಿಂಗನು ಮೊದಲಿಗೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಸಿ, ಆಮೇಲೆ ಮತ್ತೆ ಬೇಕಂದರೆ ಮತ್ತಷ್ಟು ಖಾರ ಉಪ್ಪು ಹಾಕ್ಕೊಂಡು ಮತ್ತೆ ಕಲಸೋಣ.
ಇದು ಅಂಗಡಿಯಲ್ಲಿ ಕೊಂಡು ತರ್ತೀವಲ್ಲ ಅದೇ ರೀತಿಯಾದಂಥ ರುಚಿಯನ್ನು ಕೊಡ್ತೈತಿ. ನೀವು ಮನೆಯಲ್ಲೇ ಮಾಡಿದ್ದೀರಂದರೆ ಯಾರೂ ನಂಬೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಸಾಸಿವೆ ಪುಡಿ ಮತ್ತಷ್ಟು ಹಾಕಿ ಕಲಿಸ್ತಾ ಇದ್ದೇನೆ ಈಗ. ಇದು ಹಾಕಿದ ನಂತರ ಒಂದು ಡಬ್ಬದಲ್ಲಿ ಬಳಸಿ ಒಂದು ಹದಿನೈದು ದಿನಗಳ ನಂತರ ನೀವು ತಿನ್ಬೋದು. ಯಾಕಂದರೆ ಇದು ಮೆತ್ತಗಾಗ್ತೈತಿ, ಅವಾಗ ಅದು ಮಸಾಲ ಎಲ್ಲವನ್ನು ಹಿರ್ಕೊಂಡಿರ್ತೈತಿ. ಹಿರ್ಕೊಂಡಿದ್ರಿಂದ ಏನಾಕೈತಿ, ಅದು ಬಾಯಿಗೆ ರುಚಿ ಕೊಡ್ತೈತಿ. ಅಂಗಡಿಯಲ್ಲಿ ತರೋದಕ್ಕಿಂತನೂ ನಾವು ಮನೆಯಲ್ಲೇ ಬ ಮಾಡೋದ್ರಿಂದ ಇನ್ನಷ್ಟು ನಮಗೇನಾಕತಿ ಖುಷಿ ಆಕತಿ. ನಾವು ಮಾಡೀವಿ ಅನ್ನೋ ಒಂದು ಒಂದು ಹೆಮ್ಮೆ ನಮಗಿರ್ತೈತಿ. ಈಗ ನಾನು ಮಾಡಿರೋ ರೀತಿಯಲ್ಲೇ ನೀವು ಉಪ್ಪಿನಕಾಯಿಯನ್ನು ಮಾಡಿ ನೋಡಿರಿ, ನೀವೇ ಕಮೆಂಟ್ ಮೂಲಕ ನಂಗೆ ತಿಳಿಸ್ತೀರಿ ಸೂಪರಾಗಿ ಬಂದೈತೆ ಅಂತೇಳಿ. ಅದೇ ರೀತಿ ಈ ರೀತಿ ನಾ ಇದೇ ರೀತಿ ನನ್ನ ಇದೇ ಮೊದಲನೇ ಬಾರಿಗೆ ನನ್ನ ಒಂದು ಈ ಚಾನಲನ್ನು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾವು ಬೆಲ್ಲ ಹಾಕೊಳ್ಳೋಣ. ಬೆಲ್ಲನ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡೈತಿ. ಅಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಕಲಸೋದು. ನಾವು ಹಾಕಿರುವಂಥ ಉಪ್ಪು, ಖಾರ, ಸಾ ಹಿಂಗೆ ಮತ್ತು ಸಾಸಿವೆ ಪುಡಿ ಏನೈತಿ ಎಲ್ಲ ಕೂಡ್ಕೊಂಡೈತಿ. ಈಗ ನಾವು ಬೆಲ್ಲ ಹಾಕಿ ಕಲಸೋದ್ರಿಂದ ಅದು ಉಪ್ಪು ಏನಾಕತಿ ನೀರನ್ನು ಬಿಡ್ತೈತಿ. ಇಲ್ಲಿ ಐವತ್ತು ಮಾವಿನಕಾಯಿಗೆ ಒಂದು ಕೆ ಜಿ ಉಪ್ಪು ಮತ್ತು ಪಾವು ಕಿಲೋ ಏನಾಗೈತಿ ಅಚ್ಚ ಖಾರದ ಪುಡಿ, ಅದರಲ್ಲಿ ಪಾವು ಕೆ ಜಿ ಖಾರ ಇರುವಂಥ ಗುಂಟೂರು ಮೆಣಸಿನ್ಕಾಯಿ ಅಚ್ಚ ಖಾರದ ಪುಡಿ ಮತ್ತು ಒಂದು ಕೆ ಜಿ ಬೆಲ್ಲ ಇಷ್ಟನ್ನು ಹಾಕೈತಿ. ಅದಕ್ಕೆ ಒಂದು ಪಾವು ಕೆ ಜಿಯಷ್ಟು, ಪಾವು ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಎಣ್ಣೆಯನ್ನು ನಾವಿಲ್ಲಿ ಬಳಸ್ತೀವಿ. ಎಣ್ಣೆಯನ್ನು ಕೊನೆಯದಲ್ಲಿ ಬಳಸೋಣ, ಹಾಕೋದ ಹಾಕ್ತೀವಿ. ಈಗ ನೋಡಿರಿ, ನಾವು ಮತ್ತೇನು ಮಾಡಿದ್ವಿ, ಸ್ವಲ್ಪ ಹಿಂಗನ್ನು ಹಾಕಿದ್ವಿ. ಅಂದ್ರೆ ಅದು ಯಾವ ರೀತಿ ಕೂಡ್ಕೋತೈತಿ ನೋಡಿಕೊಂಡು ಆಮೇಲೆ ನಾವು ಉಳಿದಂಥ ಮಸಾಲ ಪದಾರ್ಥಗಳನ್ನ ಹಾಕೋಬೇಕು. ಈಗ ನೋಡ್ರಿ, ಆವಾಗ ಹೆಂಗಿದ್ದು ಮಾವಿನಕಾಯಿ ಹೋಳುಗಳು ಈಗ ಮಸಾಲ ಪದಾರ್ಥ ಹಾಕಿದ್ಮೇಲೆ ಯಾವ ರೀತಿ ಕಲರ್ಫುಲ್ಲಾಗಿ ಕಾಣತ್ತಾವು ನೋಡ್ರಿ. ನಾವು ಕೊನೆಯದಾಗಿ ಎಣ್ಣೆಯನ್ನು ಹಾಕ್ತಾಯಿದ್ದೀವಿ. ಹಸಿ ಎಣ್ಣೆಯನ್ನು ಹಾಕಬೇಕು, ಕಾಶಿ ಹಾಕಬಾರ್ದು. ಕಾಶಿ ಹಾಕೋದ್ರಿಂದ ಏನಾಕತಿ, ಮಾವಿನಕಾಯಿ ಕಮಟ ವಾಸನೆ ಬರ್ತೈತಿ. ಅದಕ್ಕೋಸ್ಕರ ಹಸಿ ಎಣ್ಣೆಯನ್ನೇ ಇಲ್ಲಿ ನಾವು ಬಳಸಬೇಕು.
ಎಣ್ಣೆಯನ್ನು ಹಾಕಿ ಮತ್ತೊಮ್ಮೆ ಎಲ್ಲ ಮಿಶ್ರಣವನ್ನು ಕಲಸೋಣ. ಹೋಳುಗಳನ್ನ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಈ ರೀತಿಯಾಗಿ ತಿರುಗಬೇಕು. ಅದರಿಂದ ಎಣ್ಣೆ ಎಲ್ಲ ಹೋಳುಗಳಿಗೆ ಹತ್ಕೋತೈತಿ. ನಾವು ಕೊಂಡು ತಂದಂಥ ಉಪ್ಪಿನಕಾಯಿಗಳಲ್ಲಿ ಎಣ್ಣೆ ಎಷ್ಟು ಹಾಕ್ಯಾರಪ್ಪ ಅನಿಸ್ತೈತಿ, ಆದರೆ ನಮಗೆ ಇಲ್ಲಿ ಎಣ್ಣೆ ಜಾಸ್ತಿ ಹತ್ತೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದು ಉಪ್ಪು ಮತ್ತು ಬೆಲ್ಲ ನೀರನ್ನು ಬಿಡೋದ್ರಿಂದ ಏನಾಕತಿ, ಅದು ಎಣ್ಣೆ ಪ್ರಮಾಣ ಜಾಸ್ತಿಯಾಗಿ ಕಾಣಿಸ್ತೈತಿ. ಇಲ್ಲಿ ನೋಡಿರಿ, ನಾವು ಒಂದು ಕಿಲೋ ಉಪ್ಪು ಪೂರ್ಣ ಹಾಕೇನಿ. ಇದರಿಂದ ಉಪ್ಪಿನ ಅಂಶ ಇರೋದ್ರಿಂದ ಹೋಳು ಮಾವಿನಕಾಯಲ್ಲಿರುವಂಥ ಒಂದು ಹುಳಿ ಅಂಶ ಕಡಿಮೆ ಆಗ್ತೈತಿ, ರುಚಿ ಜಾಸ್ತಿ ಆಗ್ತೈತಿ. ಚೆನ್ನಾಗಿ ಕಲಸಿ ಬೆಲ್ಲ ಉಪ್ಪು ಕರಗೋ ಹಾಗೆ ಹಿಂಗೆ ಮತ್ತು ಸಾಸಿವೆ ಪುಡಿ ಎಲ್ಲ ಕಡೆಯೂ ಕೂಡ್ಕೋಬೇಕದು, ಎಲ್ಲ ಹೋಳುಗಳಿಗೂ ಹತ್ತಬೇಕು. ಆ ರೀತಿ ನಾವು ಚೆನ್ನಾಗಿ ಕಲಸಬೇಕು. ಒಂದು ಹತ್ತರ ಮಿ ಹತ್ತು ಮಿನಿಟ್ ಐದು ಮಿನಿಟ್ ಏನು ಮಾಡ್ಕೊಂಡು ಚೆನ್ನಾಗಿ ಕಲಸೋದ್ರಿಂದ ಮಾವಿನಕಾಯಿ ತುಂಬ ರುಚಿಕರವಾಗಿ ಆಗುತ್ತೆ. ಈಗ ಉಳಿದಂಥ ಸ್ವಲ್ಪ ಎಣ್ಣೆಯನ್ನು ಕೂಡ ಇಲ್ಲಿ ನಾವು ಹಾಕೊಳ್ಳೋಣ. ಯಾವುದೇ ಇರಲಿ, ಆದರೆ ಒಮ್ಮೆಲೇ ಹಾಕಬಾರ್ದು, ತುಸು ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಇದರಿಂದ ಹಾಕಿರುವಂಥ ಮಸಾಲೆ ಎಲ್ಲ ಕಡೆಯೂ ಕೂಡ್ಕೋತೈತಿ. ನಮ್ಮ ಅಜ್ಜಿ ನಮ್ಮಮ್ಮ ಹಾಕ್ತಾ ಇರುವಂಥ ಮಾವಿನಕಾಯಿ ವಿಧಾನನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಕಲಸಿದ್ದಾಗೈತಿ. ಈಗ ಒಂದು ಡಬ್ಬಿಗೆ ನಾವು ಹಾಕೋತಾ ಇದ್ದೀವಿ. ಎಷ್ಟು ಚಂದ ಕಾಣತ್ತ ನೋಡ್ರಿ ಡಬ್ಬಿಗೆ ಹಾಕೋಣ. ಕಲರ್ ಎಷ್ಟು ಚಂದ ಬಂತೈತಿ. ಅದು ಉಪ್ಪು ಮತ್ತು ಬೆಲ್ಲ ಏನಾಗೈತಿ, ನೀರನ್ನು ಬಿಟ್ಟೋದ್ರಿಂದ ಮಾವಿನಕಾಯಲ್ಲಿರುವಂಥ ಹುಳಿ ಅದನ್ನು ತನ್ನ ಮ ಹೋಳುಗಳಿಗೆ ಹತ್ಕೊಂಡೈತಿ. ಅದರಿಂದಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡಬ್ಬದಲ್ಲಿ ಹಾಕಿ ನಾವು ನೋಡಿದಾಗ ಏನಾಕೈತೆ ಅಂದ್ರೆ, ಅಂಗಡಿಯಿಂದಾನೇ ತಂದಿಲ್ಲಿ ಇಟ್ಟಾರನಪ್ಪ ಅನ್ನೋ ಅಷ್ಟು ಕಲರ್ಫುಲ್ಲಾಗಿ ಈ ಒಂದು ಉಪ್ಪಿನಕಾಯಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಯಾರಾದರೂ ಈ ಒಂದು ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಮಾವಿನಕಾಯಿ ಉಪ್ಪಿನಕಾಯಿ ನೋಡಕತ್ರನೇ ಸಾಕು, ಬಾಯೊಳಗಡೆ ಏನಾಕತಿ ನೀರು ಬರ್ತೈತಿ. ಇನ್ನು ಇಂಥ ಕಲರ್ಫುಲ್ ಆದಂಥ ಉಪ್ಪಿನಕಾಯಿಯನ್ನು ನೋಡಿದಾಗ ಅದು ಸ್ವತಃ ನಾವು ಮಾಡಿರೋ ಉಪ್ಪಿನಕಾಯಿಯನ್ನೇ ಆಗಿರೋದ್ರಿಂದ ನಮಗೆ ಇನ್ನಷ್ಟು ಖುಷಿ ಅನ್ನಿಸ್ತೈತಿ. ಒಮ್ಮೆ ನೀವು ಟ್ರೈ ಮಾಡಿರಿ, ಯಾವ ರೀತಿ ಬಂದಿದೆ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. Thank you, thank you for watching. ಇದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾಯಿರಿ. ಧನ್ಯವಾದಗಳು.
ಇದು ಹದಿನೈದು ದಿನದ ನಂತರ ಬಂದಂಥ ಉಪ್ಪಿನಕಾಯಿ ಯಾವ ರೀತಿ ಕಲರ್ಫುಲ್ಲಾಗಿ ಕಾಣಿಸತೈತಿ ನೋಡ್ರಿ. ಸೇಮ್ ಅಂಗಡಿಯಲ್ಲಿ ತಂದಂಥ ಉಪ್ಪಿನಕಾಯಿ ಥರನೇ ಐತಿ. ಧನ್ಯವಾದ ಎಲ್ಲರಿಗೂ. ಇದೇ ರೀತಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. ಬಾಯ್.
ಬಾಯ್.